Hi guys, welcome back to my YouTube channel Bigg Boss updates. ಯಾರೆಲ್ಲ Bigg Boss wild card entry ಯಾರೆಲ್ಲ ಬಂದಿದ್ದಾರೆ ಅಂತ ತುಂಬ ಕುತೂಹಲದಿಂದ ಕಾಯ್ತಿದ್ದೀರಾ, ಈ ವಿಡಿಯೋ ಕೊನೆವರೆಗೂ ನೋಡಿ. ಗೈಸ್, ನಿನ್ನೆ ಎಪಿಸೋಡಲ್ಲಿ three members wild card entry entry ಆಗಿದ್ದಾರೆ. ಹಾಗೆ ಅವರೆಲ್ಲರನ್ನೂ ಕೂಡ ಒಟ್ಟಿಗೆ ಕಳಿಸ್ತಿಲ್ಲ, ಹಾಗೆ ಅವರು ಒಬ್ಬೊಬ್ಬರನ್ನೇ ಕಳಿಸ್ತಾ ಇದ್ದಾರೆ. ಮನೆ ಮಂದಿ ಎಲ್ಲ ಕಂಟೆಸ್ಟೆಂಟ್ ಮಲ್ಕೊಂಡಿರ್ತಾರೆ. ಆಗ raghu ಅವ್ರೇನಿದಾರಲ್ಲ ಅವ್ರನ್ನ ಅವ್ರಿಗೆ ಒಂದು ಮೈಕ್ನ ಕೊಟ್ಟು ಎಲ್ಲರಿಗೂ ವೇಕಪ್ ಮಾಡಿಸ್ಬೇಕು. ಇದು ವೇಕಪ್ ಟೈಮ್, ಇದು ಮಲ್ಕೊಳ್ಳೋ ಟೈಮ್ ಅಲ್ಲ, ನೀವು ಮಲ್ಕೊಳ್ಳೋಕೆ ಬಂದಿಲ್ಲ, ಇದು ನೀವು ಬಿಗ್ ಬಾಸ್ ಮನೆಗೆ ಬಂದಿರೋದು, ಎದ್ದೇಳಿ ಎದ್ದೇಳಿ ಅಂತ ಬೇಗ ಎಬ್ಬರಿಸ್ತಾರೆ. ಇದೆಲ್ಲ ಆದ ನಂತರ ಗಾರ್ಡನ್ ಏರಿಯಾಗೆ ಅವ್ರನ್ನೆಲ್ಲ ಕರ್ಕೊಂಡೋಗಿ ಕೂರಿಸಿ, ಗಾರ್ಡನ್ ಏರಿಯಾಗೆ ಅವ್ರನ್ನ ಕರ್ಕೊಂಡೋಗಿ ಅವ್ರು ಹೇಗೆ ಆಟ ಆಡ್ತಿದ್ದಾರೆ ಅವ್ರ ವೀಕ್ನೆಸ್ ಎಲ್ಲ ಹೇಳ್ತಾ ಸ್ವಿಮ್ಮಿಂಗ್ ಪೂಲ್ನಲ್ಲಿರೋ ನೀರನ್ನ ಎತ್ಕೊಂಡು ಅವ್ರ ತಲೆ ಮೇಲೆ ಹಾಕಿ ವೇಕಪ್ ಅಂತ ಹೇಳಿ ಅವ್ರ ವೀಕ್ನೆಸ್ನೆಲ್ಲ ಹೇಳ್ಬಿಟ್ಟು ವೇಕಪ್ ಅಂತ ಹೇಳ್ತಾರೆ. ಒಂದು ಸಂದೇಶನ ಎಲ್ಲ ಕಂಟೆಸ್ಟೆಂಟ್ಗೂ ನೀಡ್ತಿದ್ದಾರೆ ಗೈಸ್. ಹಾಗೆ ಈ ಸಂದರ್ಭದಲ್ಲಿ ashwinigowda ಮತ್ತೆ raghu ಅವರ ನಡುವೆ ಒಂದು ಜೋರಾದ ಜಗಳ ನಡೀತಾ ಇದೆ. ಅದು ಯಾಕೆ ಅಂತ ಹೇಳೋದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ ಬಿಗ್ ಬಾಸ್ ವ್ಯೂವರ್ಸ್ಗೆ. ನಿಮಗೆ ಯಾರು ಫೇವ್ರೆಟ್ ಕಂಟೆಸ್ಟೆಂಟ್ ಅಂತ ಕಮೆಂಟ್ ಮಾಡಿ. ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಗೈಸ್, ಇಲ್ಲಿ ashwinigowda ಅವ್ರಿಗೆ ಹೇಳ್ತಾ ಇದ್ದಾರೆ, ಕಡೆ ಹೋರಾಟ ಮಾಡ್ತಾರೆ ಒಂದು ಹೆಣ್ಣಿಗೆ ಏನಾದರೂ ಆದ್ರೆ, ಬಟ್ ಆದ್ರೆ ಈ ಬಿಗ್ ಬಾಸ್ ನಲ್ಲಿ ಅದೇ ಒಂದು ಶೇಪ್ ಔಟ್ ಆಗೋ ರೀತಿ ಒಂದು ಕೀಳು ಮೆಟ್ಟಾಗಿ ಕೀಳಾಗಿ ಮಾತಾಡೋದನ್ನ ಮನಸ್ಥಿತಿನ ನಂಗೆ ಸರಿ ಅನ್ನಿಸ್ತಿಲ್ಲ. ಇದನ್ನ ಇವ್ರು ಸರಿ ಮಾಡ್ಕೊಬೇಕು. ಇವ್ರು ಮನೆ ಒಳಗಡೆನೆ ಇರೋದೊಂಥರ, ಹೊರಗಡೆನೆ ಇರೋದು ಒಂಥರ ಹೇಳ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ashwinigowda ಅವರು ಇದೆಲ್ಲ ಇಟ್ಕೊಂಡು ನೀನು ಪಪ್ಪೆಟ್ ತರ ಬಿಹೇವ್ ಮಾಡಬೇಡ ಅಂತ ಈ ಒಂದು ರೀತಿ ಹೇಳ್ತಾರೆ. raghu ಅವ್ರಿಗೆ ತುಂಬಾನೇ ಕೋಪ ಬರುತ್ತೆ. ಪಪ್ಪೆಟ್ ನಾನಲ್ಲ, ನೀನು ನೀನ್ ಆ ಥರ ಆಡ್ತಿರೋದು ಈ ಮನೆಯಲ್ಲಿ, ವಚನದಲ್ಲಿ ಮಾತಾಡಬೇಡ, ರೆಸ್ಪೆಕ್ಟ್ ಕೊಡು. ಆಗ ashwinigowda ಅವರು ರೊಚ್ಚ ಕೇಳ್ತಾರೆ, ನಿಂಗೇನ್ ರೆಸ್ಪೆಕ್ಟ್ ಕೊಡ್ಬೇಕು, ನಾನು ಮಾತಾಡೋದೇ ಹಾಗೆ ಅಂತ ಹೇಳ್ತಾರೆ. raghu ಅವರು ಹೇಳ್ತಾರೆ. ಆಗ ಜಾನ್ವಿ ಅವರು ನಂದೆಲ್ಲಿಡ್ಲಿ ನಂದ ಗೋಕುಲ ಅಂತ ಮಧ್ಯಕ್ಕೆ ಬರ್ತಾರೆ. ನಮ್ಮಿಬ್ರ ಬಗ್ಗೆ ಏಕವಚನದಲ್ಲಿ ಮಾತಾಡಿದ್ರೆ ನೀನು ಇವಾಗ್ಲೇ ಮನೆಗೆ ಹೋಗ್ತೀಯಾ, ನಮ್ಮಿಬ್ರನ್ನ ಎದುರಾಕೊಂಬೇಡ ಅಂತ ಒಳ್ಳೆ ಡಾನ್ ರೀತಿಯಲ್ಲಿ ಆವಾಜ್ ಹಾಕ್ತಾರೆ. ಏನ್ ನಿಮ್ಮಿಬ್ರನ್ನ ಎದುರಿಸೋದು, ನಿಮ್ಮಿಬ್ರನ್ನೇ ನಾನು ಎದುರಾಕೊಳ್ಳೋದು ಏನ್ ಇವಾಗ ಅಂತ raghu ಅವರು ಕೂಡ ಹೇಳ್ತಾರೆ. ಹಾಗೆ ಕೂಗಾಡ್ತಾ ಇರ್ತಾರೆ raghu ಅವರು ಕೂಡ. ಗೈಸ್, ಇವರು raghu ಅವ್ರನ್ನ ನೋಡಿದ್ರೆ ಲಾಸ್ಟ್ ಸೀಸನ್ ಅಲ್ಲಿ rajatha ಅವ್ರು ಬಂದಿದ್ರಲ್ಲ, ಅದೇ ಒಂದು ಎನರ್ಜಿ ಇವ್ರಿಗೂ ಕೂಡ ಇದೆ. ನೋಡೋಣ ಮುಂದಿನ ಎಪಿಸೋಡ್ಗಳಲ್ಲಿ ಇನ್ನ ಏನೇನಾಗುತ್ತೆ, ಆಟ ಎಪಿಸೋಡ್ಸ್ಗಳು ಒಂದು ಆಟದಿಂದ ಬಿಗ್ ಬಾಸ್ ಮನೆಯಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಇವರೆಗೂ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಬಿಗ್ ಬಾಸ್ ಯಾರೆಲ್ಲ ನೋಡ್ತಾರೋ ಅವ್ರಿಗೆಲ್ಲ ಆದಷ್ಟು ಶೇರ್ ಮಾಡಿ. ಹಾಗೆ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ. Thank you for watching.